ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ.
ಅಶೋಕ, ಮಾತಾಡ.
ಇವತ್ತು ಇಲ್ಲಿ ನಮ್ಮ ಒಂದು ಬಾವಿ ನೋಡಿದೆ, ಶಿರುಂಜಿ ಬಂದಿದ್ದೆ ನಾನು. ಗದಗ ಜಿಲ್ಲೆ ಗದಗ ತಾಲೂಕಿನ ಶಿರುಂಜಿ ಗ್ರಾಮಕ್ಕೆ ಬಂದಿದ್ದೆ. ಇಲ್ಲಿ ಇವಾಗಲಾದರೂ ಸಹಿತ ಬಾವಿ ನೀರೇ ಕುಡಿತಾರೆ. ತುಂಬ ಖುಷಿ ಆಯಿತು ವಿಡಿಯೋ ಮಾಡೋಕ್ಕೆ. ಯಾಕಂದರೆ ಪ್ರತಿಯೊಂದು ಊರಾಗ ಮೊದಲೆಲ್ಲ ಬಾವಿ ಇದ್ದು, ಬಾವಿ ಮತ್ತು ಕೆರೆ ಎಲ್ಲ ಇದ್ದು.
ಓಕೆ,
ಕೆರೆ ಇನ್ನೂ ಕೆಲವೊಂದು ಊರಾಗ ಅದಾವ, ಕೆಲವೊಂದು ಊರ ಮುಚ್ಚಾರ. ಬಾವಿ ಅಂತೂ ಬೆರಳೆಣಿಕೆಯಲ್ಲಿ ಅದಾವ. ಅಂಥದ್ದು ಎಲ್ಲಿ ಶಿರುಂಜಿ ಗ್ರಾಮದಾಗ ಬಾವಿ ಇದೆ.
ಸುರುಂದಿದೆ
ಇವಾಗಲಾದರೂ ಹಾಂ ಶಿರುಂಜಿ ಹಾಂ ಶಿರುಂಜಿ ಗ್ರಾಮದಲ್ಲಿ ಬಾವಿ ಇದೆ. ಇವಾಗಲಾದರೂ ಇಲ್ಲಿ ಜನರು ಬಾವಿ ನೀರು ಕುಡಿತಾರೆ. ಅದಕ್ಕೆ ಈ ಬಾವಿ ನೀರಿನ ಬಗ್ಗೆ ಮಹತ್ವ ತಿಳ್ಕೊಂಡು ಬನ್ನಿ ನಮ್ಮ ಹಿರಿಯರ ಹತ್ರ.
ಇಲ್ರಿ.
ಅದ ಅದ ಅದೇ ರೀ ನೋಡಿರಿ, ಬಾವಿಗೆ ನೀರು ತೊಂಬರಕ್ಕೆ ಹೋಗ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ತಾರೆ ಇವರು.
ಹಾಂ, ಅಲ್ಲೇ ತಳಗ ಬಿಡ್ತಾರೆ.
ಈ ಊರಾಗ ನೀರಿಗೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ ನೋಡಿರಿ. ಬಾವಿ ಹತ್ತಿರ ಸುತ್ತಮುತ್ತ ಎಲ್ಲ ಸ್ವಚ್ಛ ಇದೆ.
ಎಲ್ಲ ಸ್ವಚ್ಛ ಐತಿ ಇದು.
ಹ್ಞೂ ಅಜ್ಜಾರ ನಮಸ್ಕಾರ ರೀ.
ಹ್ಞೂ.
ಹಾಂ, ಇದ್ರಿ ತಮ್ಮ ಹೆಸರು ಹೇಳ್ರಿ.
ನಾಗಪ್ಪ ಬಸವಣ್ಣಪ್ಪ ಹುಲಿ.
ಹೌದು ರೀ, ಓಕೆ. ಈ ಬಾವಿ ಹತ್ತೊಂಬತ್ತು ನೂರ ಇಪ್ಪತ್ತೈದರಾಗ ಆಗೈತೆ, ಹೌದಲ್ಲ ರೀ?
ಇಪ್ಪತ್ತೈದರಾಗ ಆಗೈತ್ರಿ.
ಹ್ಞೂ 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 ಹ್ಞೂ
ಆದ್ರೆ ನಮಗೆ ಗೊತ್ತಿಲ್ಲ ರೀ,
ಹಾಂ
ಪೂರ್ವಿ
ನಮ್ಕಿನ್ನ ಮೊದಲ ಐತ್ರಿ,
ಹಾಂ
ಪೂರ್ವಜರ ತಾ ಇದ್ರೊಳಗೆ ಆಗೈತಿ.
ಪೂರ್ವಿಕನ ಐತ್ರಿ ಅದು.
ಹತ್ತೊಂಬತ್ತು ನೂರ ಇಪ್ಪತ್ತೈದರಾಗ ಹಿಂಗೆ ಕಟ್ಟ್ಯಾರ ಇದನ್ನು.
ಹಾಂ, ಇವತ್ತಿಗೆ ಒಂದು ಕಲ್ಲು ಮಿಕ್ಕಿಲ್ಲ ರೀ, ಅದು ಮಿಕ್ಕಿಲ್ಲ.
ಹಾಂ ಹಾಂ ಒಂದು ಕಲ್ಲು ಮಿಸ್ಗಿಲ್ಲ. ವಾ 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 ವಾ. ಅವಾಗ ಕಟ್ಟಡ ಆಗಿದ್ರಿ ಅದು.
ಹ್ಞೂ ರೀ,
ಹಾಂ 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 ಪರವಾಗಿಲ್ಲ ಬಿಡ್ರಿ. ಸರಿ ಸರಿ. ಈಗ ನೀವು ಕೂಡ ಬಾವಿ ನೀರೇ ಕುಡಿತೀರಿ?
ಹೌದು ರೀ.
ಹಾಂ
ಆದ್ರೆ ಕೆಲವೊಂದು ಮಂದಿ ಬಾವಿ ನೀರು ಕುಡಿತಾರೆ ಸರ, ಕೆಲವು ಮಂದಿ ನಳದ ನೀರು ಕುಡಿತಾರೆ.
ಹಾಂ ಹ್ಞೂ ರೀ. ಹಾಂ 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 ಹಾಂ
ಬಾವಿ ದೂರ ಆಗಿದ್ದಕ್ಕೆ ಮ್ಯಾಗಿದ್ದವರು ನಳದ ನೀರು ಕುಡಿತಾರೆ.
ಹ್ಞೂ ಹೌದಲ್ರಿ.
ಹ್ಞೂ,
ಈಗ ಈ ಬಾವಿ ನೀರು ಕುಡಿತೀರಲ್ಲ, ಹೇಗೆ ಅನ್ಸುತ್ತೆ ರೀ ನಿಮ್ಗೆ?
ನಮ್ಗೆ ಅಗದಿ ಇದು ಅನ್ಸುತ್ತೆ.
ನಮ್ಮ ಆರೋಗ್ಯಕ್ಕೆ ಒಳ್ಳೇದೈತ್ರಿ. ಮೊದ್ಲಿಂದ ಪೂರ್ವಜರ ಕಾಲದಿಂದ ಬಂದೈತ್ರಿ ಇದು.
ಬೋರು
ಹಾಂ ಹೌದು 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 ಹೌದು.
ಈಗ ನಳದ ನೀರು ಬಂದ್ಮ್ಯಾಗ ನಮ್ಗೆ ನೀರಿಂದ ಒಂಥರ ನಮ್ಮ ಆರೋಗ್ಯ ಸರಿಗೆ ಇದಾಗೋದಿಲ್ಲ. ಇನ್ನು ಇದನ್ನು ಇದ್ರದ್ದು ಲೀಸ್ಟ್ ತೊಗೊಂಡ್ರೆ ಇದು ನಮ್ಗೆ ಒಳ್ಳೇದು ರೀ.
ಹಾಂ ಹೌದಲ್ರಿ, ಒಳ್ಳೆ ನೀರಿದೆ.
ಹೌದು ಹೌದು.
ಹಾಂ, ಇಲ್ಲಿ ಫಿಲ್ಟರ್ ನೀರು ಕಡಿಮೆ ರೀ ಕುಡಿಯೋದು.
ಇವೆಲ್ಲ ಕುಡಿತಾರೆ,
ಇಲ್ಲಿ ಕುಡಿತಾರೆ ಯಾ ನೂರಕ್ಕೆ ನಾಲ್ಕನೇ ರೀ.
ಹಾಂ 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 ನಾಲ್ಕನೇ.
ಇಲ್ಲಿ ಬಾವಿ ಆ ಸುತ್ತಮುತ್ತ ಏನೈತ್ರಿ, ಇವನ್ನ ಉಪ ಉಪಯೋಗ ಮಾಡ್ತಾರೆ ಇವತ್ತಿಗೆ.
ಹ್ಞೂ
ಮಾಮ
ಹೌದಲ್ಲ.
ನಾವು ದೂರ ಇದ್ದವ್ರು ಏನೈತಿ, ಆ ಫಿಲ್ಟರ್ ನೀರು ಬರ್ತೈತಿ ಅನ್ಕೊಂತ
ಹಾಂ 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 ಈ ಬಾವಿ ರೀ ಏನಂದ್ರಲ್ಲ, ಒಟ್ಟು ಮಳೆಗಾಲ ಆಯಿತು, ಬೇಸಿಗೆ ಆಯಿತು, ಚಳಿಗಾಲದ ಹಿಂಗೆ ನೀರು ಇಷ್ಟ ಇರ್ತೈತೆ ರೀ.
ಇರ್ತೈತೆ.
ಇರುತ್ತೆ ರೀ,
ಒಟ್ಟು ಇದು ಇರಲ್ಲ, ನೀರು ಕಡಿಮೆ ಆಗಿರಲ್ಲ.
ಇಲ್ಲ ಇಲ್ಲ, ಆಕೈತ್ರಿ.
ಹ್ಞೂ ಹ್ಞೂ
ಅಕ್ಕೈತ್ರಿ ಅಕಸ್ಮಾತ್.
ಈ ಕೆ ಮೇಲ್ಗಡೆ ಕೆರೆ ಐತ್ರಿ, ಆ ನೀರು ಬತ್ತಂದ್ರೆ ಇದಕ್ಕೆ ನೀರು ಕೊರೆ ಆಕೈತಿ. ಆದ್ರೂ ಕೂಡ ನೀರು ಪೂರ ಒಣ ಬಾವಿ ಅಂತ ಆಗೋದಿಲ್ಲ,
ಒಣ ಬಾವಿ ಅಂತ ಆಗಲ್ಲ, ನೀರು ಅಷ್ಟು ಇದ್ದೇ ಇರ್ತೈತೆ ರೀ.
ಹಾಂ,
ಇರ್ತೈತಿ.
ಹ್ಞೂ ಪರವಾಗಿಲ್ಲ ಬಿಡ್ರಿ. ಅದ ನೋಡಿದ್ನಲ್ಲ, ಬಾವಿ ನೋಡಿದ್ನಲ್ಲ ರೀ.
ಹೌದು.
ಎಷ್ಟೋ ಊರಾಗ ಬಾವಿ ಅದಾವ ರೀ ಇನ್ನಾದ್ರೆ, ಆದ್ರೆ ಮುಚ್ಚಿಬಿಟ್ರ ಅವನ್ನ.
ಏ ಇಲ್ಲ ರೀ, ಹಂಗೆ
ಹಾಂ, ಈ ಊರಾಗ ಇನ್ನೂ ಬಾವಿ ಜೀವಂತ ಇದೆ ರೀ, ಇನ್ನೂ ಬಾವಿ ನೀರೇ ಕುಡಿತಾ ಇದಾರೆ.
ಇಲ್ಲಿ ಮತ್ತೆ ಈ ನೀರ ಕುಡಿಯೋದು ರೀ.
ಹಾಂ
ಬಳಕೆಗೆ ಅದು
ಕುಡಿಯೋಕಂತೂ ಇದೇ ನೀರು ನೋಡಿ ಸರ.
ಕುಡಿಯೋಕಂತ ಇದ ನೀರು.
ಹಾಂ,
ಹ್ಞೂ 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 ಪರವಾಗಿಲ್ಲ ರೀ.
ಬಳ್ಕೆಗೆ ನಳದ ನೀರು ಉಪಯೋಗ ಮಾಡ್ಬೇಕು.
ಈಗ ನಳ ಬಂದ್ಮ್ಯಾಗ
ಬಳಕೆಗೆ ಒಳ್ನಾಲ್ ನೀರು ಉಪಯೋಗಿಸೋದು.
ಹಾಂ,
ಇದಾಗ್ಯಾವ್ರಿ. ಮೊದ್ಲ ಪೂರ್ವಿ ಇದೇ ಊರ ಈ ಬಾ ಇದ ನೀರು ಉಪಯೋಗ
ಹ್ಞೂ
ಇಡೀ ಊರು ರೀ ನಮ್ಮೂರು
ಮಾಡಿ.
ಹ್ಞೂ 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 ಬಾವಿ ಮೇಲೆ ನಡಿತೈತೆ ರೀ.
ಇದು ಒಂದು ಬಾವಿ ಮೇಲೆ ನಡೀತದೆ. ಇದು ಒಂದವ ರೀ.
ಹೌದಲ್ಲ?
ಹಾಂ,
ಹಾಂ, ಪರವಾಗಿಲ್ಲ ಬಿಡ್ರಿ, ಚೆನ್ನಾಗಿದೆ ಇದು ರೀ.
ಹ್ಞೂ
ಇನ್ನೊಂದು ಏನಂತಂದ್ರೆ, ಈಗ ಈ ಫಿಲ್ಟರ್ ನೀರಿಗೂ ಈ ಈ ನೀರಿಗೂ ಏನು ವ್ಯತ್ಯಾಸ ಐತ್ರಿ ಬಾವಿ ನೀರಿಗೆ?
ಹ್ಞೂ ಅದೇ ಎಲ್ಲಿ ಚೆಕ್ ಚೆಕ್ ಮಾಡಕ್ಕೆ ಎಲ್ಲಿ
ನಮ್ಮ
ಅಲ್ರಿ, ನಿಮ್ಗೆ
ಆಗತ್ತೆ ರೀ
ಆರೋಗ್ಯಕ್ಕೆ ಮಾತ್ರ ಇದು ನಮ್ಗೆ ಶ್ರೇಷ್ಠ.
ನಿಮ್ಮೊಂದು ಅನಿಸಿ ಮಟ್ಟಿಗೆ ಈಗ ಬೇರೆ ಕಡೆ ಹೋಗ್ತೀರಿ, ನಳದ ನೀರು ಸಿಗ್ತಾವ.
ಈಗ? ಹ್ಞೂ,
ಹಾಂ, ಫಿಲ್ಟರ್ ನೀರು ಬ್ಯಾಡ ಬಿಡ್ರಿ, ಅದೆಲ್ಲ ಫಿಲ್ಟ್ರ್ ಆಗತ್ತೆ.
ನಮ್ಮ ಆರೋಗ್ಯಕ್ಕೆ ಇದು ಒಳ್ಳೇದೈತ್ರಿ.
ಹಾಂ, ಹೌದಲ್ಲ?
ನಾವು ಚಿಕನ್ ಏನು ಕುಡ್ಕೊಂತ ಬಂದೀವಿ, ಈ ನೀರಿನಷ್ಟು ಶ್ರೇಷ್ಠ ಅದಿಲ್ಲ.
ಹ್ಞೂ
ಇದು ನಮ್ಗೆ ಒಳ್ಳೇದು ಅನ್ಸೈತಿ.
ಹ್ಞೂ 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 ಸರಿ ಸರಿ ಸರಿ, ಆಯ್ತು ರೀ ಸರ. ಮತ್ತೀಗ ಎಷ್ಟೋ ಊರಾಗ ಬಾವಿ ಮುಚ್ಚಿಬಿಟ್ರ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಇದ್ದದ್ದು ಬಾವಿ ಕಸ ಹಾಕ್ತಾರೆ ಅಲ್ಲಿ.
ಏ ಹಂಗಿಲ್ರಿಪ್ಪ.
ಅಲ್ಲ, ಮಾತು ಹೇಳ್ತೇನೆ ರೀ, ಬೇರೆ ಊರಾಗ ಕಸ ಹಾಕಿದ ಅವನ್ನೆಲ್ಲ ಮುಚ್ಚಿಬಿಟ್ರ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ, ಅವರು ಮುಂದೆ ದುರಸ್ತಿ ಮಾಡಿಕೊಂಡು ನಮ್ಮಂತಾಗ ಅವ್ರು ಉಪಯೋಗ ಮಾಡಲಿ ಅನ್ನುವಂಥ ಉದ್ದೇಶ ನಮ್ಮದು.
ಉದ್ದೇಶ. ಹಾಂ
ಸ್ವಚ್ಛತೆ ಮಾಡಿಕೊಂಡು ಉಪಯೋಗ ಮಾಡ್ಕೋಬೇಕು ರೀ ಅದನ್ನು.
ಹಾಂ, ಹೌದು ಹೌದು ಹೌದು.
ನಾವು ಹೆಂಗೆ ಮಾಡ್ತೀವಿ ಅಂದ್ರೆ ಸರ, ಇದು ನಮ್ಗೆ ಸ್ವಲ್ಪ ಒಟ್ಟು ಇಷ್ಟ ಇದು ಬರಲಿ ರೀ ಅದು ಕಸ, ಅದನ್ನು ಹೂಳು ಎತ್ತಿಸ್ಬಿಡ್ತೀವಿ ರೀ ಮ್ಯಾಗ.
ಹಾಂ ಹ್ಞೂ ರೀ. ಹಾಂ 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 ಓ ಹೋ, ಹೂಳು ಎತ್ತಿಸ್ಬಿಡ್ತೀರಿ.
ಹಾಂ, ಚೊಕ್ಕ
ಹ್ಞೂ ಹ್ಞೂ
ನೀರು ಕ್ಲಿಯರ್ ಐತ್ರಿ ಅದು.
ಕ್ಲಿಯರ್,
ಹಾಂ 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 ಸರಿ ಸರಿ.
ಸುದ್ದಿಯೇ ಬರಂಗಿಲ್ಲ ರೀ.
ಹೌದಲ್ಲ?
ಹಾಂ, ಕೆಳಗೆ ಇಳಿದ್ರಿ ಕೊಡ ತುಂಬಿದ್ವಿ ನಾವು.
ಹಾಂ ಹಾಂ ಹೌದಲ್ಲ?
ಹಾಂ
ನೀರು ಶ್ರೇಷ್ಠ ಐತಿ.
ಹಾಂ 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 ಸರಿ ಸರಿ ಸರಿ, ಆಯ್ತು ರೀ ಅಣ್ಣಾರ.
ಹಾಂ.
ಒಳ್ಳೆಯ ಈ ಬಾವಿ ಬಗ್ಗೆ ಒಳ್ಳೆಯ ಮಾಹಿತಿ ಕೊಟ್ಟಿರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಹಾಂ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಶಿರುಂಜಿ ಗ್ರಾಮದ ಗುರು ಹಿರಿಯರು ಈ ಬಾವಿನ ಕಾಪಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಬಾವಿ ಬಗ್ಗೆ ನೀವು ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಹೇಗೆ ಅನಿಸಿದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.